ನಮಸ್ಕಾರ ವೀಕ್ಷಕರೇ, ಇಂದಿನ ವಿಶೇಷ ವರದಿಗೆ ಸ್ವಾಗತ. ಭಾರತಕ್ಕೆ ಇದೀಗ ಒಂದು ನಿಜವಾದ ಜಾಕ್ಪಾಟ್ ಹೊಡೆದಿದೆ. ಹೌದು, ನೀವು ಕೇಳಿದ್ದು ಅಕ್ಷರಶಃ ಸತ್ಯ. ನಮ್ಮ ದೇಶದ ಪೂರ್ವ ಕರಾವಳಿಯ ರಾಜ್ಯ ಒಡಿಶಾದಲ್ಲಿ ಭೂಗರ್ಭದಲ್ಲಿ ಅಡಗಿದ್ದ ಅಪಾರ ಪ್ರಮಾಣದ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ಈ ಅತ್ಯಂತ ಮಹತ್ವದ ಸುದ್ದಿಯನ್ನು ಒಡಿಶಾದ ಗಣಿ ಮತ್ತು ಉಕ್ಕು ಖಾತೆ ಸಚಿವ ಶ್ರೀ ಬಿಭೂತಿ ಭೂಷಣ್ ಜೇನಾ ಅವರು ಸ್ವತಃ ಸದನದಲ್ಲಿ ಖಚಿತಪಡಿಸಿದ್ದಾರೆ. ಅವರ ಪ್ರಕಾರ ಈ ಚಿನ್ನದ ನಿಕ್ಷೇಪ ಕೇವಲ ಒಂದೇ ಸ್ಥಳಕ್ಕೆ ಸೀಮಿತವಾಗಿಲ್ಲ, ಬದಲಿಗೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಹರಡಿಕೊಂಡಿದೆ ಎಂಬುದು ಮತ್ತೊಂದು ವಿಶೇಷ. ಭಾರತೀಯ ಭೂವೈಜ್ಞಾನಿಕ ಸಮೀಕ್ಷೆ ಮತ್ತು ರಾಜ್ಯ ಗಣಿಗಾರಿಕೆ ನಿರ್ದೇಶನಾಲಯ ನಡೆಸಿದ ಪ್ರಾಥಮಿಕ ಪರಿಶೋಧನೆಗಳ ಪ್ರಕಾರ ಸುಂದರ್ಗನ, ನಬರಂಗಪುರ, ಅಂಗುಳ ಮತ್ತು ಕೊರಾಪುಟ್ ಜಿಲ್ಲೆಗಳಲ್ಲಿ ಈಗಾಗಲೇ ದೊಡ್ಡ ಮಟ್ಟದ ಚಿನ್ನದ ನಿಕ್ಷೇಪ ಇರುವುದು ದೃಢಪಟ್ಟಿದೆ. ಅಷ್ಟೇ ಅಲ್ಲ, ಮಯೂರ್ಭಂಜ್ ಜಿಲ್ಲೆಯ ಜಾಶಿಪುರ್, ಸುರಿಯಾಗುಡ ಹಾಗೂ ಕಿಯೋಂಜಾರ್ ಜಿಲ್ಲೆಯ ಗೋಪುರ, ಗಾಜಿಪುರ, ದಿಮಿರಿಮುಮಂಡ ಪ್ರದೇಶಗಳಲ್ಲೂ ಚಿನ್ನದ ಇರುವಿಕೆಯನ್ನು ಪತ್ತೆಹಚ್ಚಿದೆ. ಇನ್ನು ಮಲ್ಕನ್ಗಿರಿ, ಸಂಬಾಲ್ಪುರ ಮತ್ತು ಬೌದ್ಧ್ ಜಿಲ್ಲೆಗಳಲ್ಲೂ ಚಿನ್ನದ ನಿಕ್ಷೇಪಗಳಿರುವ ಬಗ್ಗೆ ಪ್ರಬಲ ಸೂಚನೆಗಳು ಲಭ್ಯವಾಗಿವೆ. ಈ ಬೃಹತ್ ಸಂಶೋಧನೆಯಿಂದಾಗಿ ಒಡಿಶಾ ಶೀಘ್ರದಲ್ಲೇ ಭಾರತದ ಅತಿ ದೊಡ್ಡ ಚಿನ್ನದ ನಿಕ್ಷೇಪ ಹೊಂದಿರುವ ರಾಜ್ಯವಾಗಿ ಹೊರಹೊಮ್ಮುವ ಎಲ್ಲಾ ಸಾಧ್ಯತೆಗಳಿವೆ ಎಂದು ಸಚಿವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇದು ನಿಜಕ್ಕೂ ಒಡಿಶಾದ ಆರ್ಥಿಕತೆಗೆ ದೊಡ್ಡ ಶಕ್ತಿಯನ್ನು ತುಂಬಲಿದೆ. ಇದರ ಜೊತೆಗೆ ಅದಾಸ ರಾಂಪಲ್ಲಿ ಪ್ರದೇಶದಲ್ಲಿ ಅಪಾರ ಪ್ರಮಾಣದ ತಾಮ್ರದ ನಿಕ್ಷೇಪ ಹಾಗೂ ದಿಯೋಗಣದ ಜಾಲಾದಿಲ್ ಪ್ರದೇಶದಲ್ಲಿ ಚಿನ್ನದ ಜೊತೆಗೆ ತಾಮ್ರದ ನಿಕ್ಷೇಪಗಳು ಇರುವುದು ಪತ್ತೆಯಾಗಿರುವುದು ಮತ್ತೊಂದು ಸಿಹಿ ಸುದ್ದಿ. ಪ್ರಸ್ತುತ ಜಿಎಸ್ಐ ಮತ್ತು ಒಡಿಶಾ ಗಣಿಗಾರಿಕಾ ಸಂಸ್ಥೆಗಳು ಜಂಟಿಯಾಗಿ ಈ ಪ್ರದೇಶಗಳಲ್ಲಿ ವಿಸ್ತೃತವಾದ ಸರ್ವೆ ಕಾರ್ಯಗಳನ್ನು ನಡೆಸುತ್ತಿವೆ. ಚಿನ್ನದ ನಿಕ್ಷೇಪದ ಪ್ರಮಾಣ ಮತ್ತು ಗುಣಮಟ್ಟವನ್ನು ಖಚಿತಪಡಿಸಿಕೊಂಡ ನಂತರ ಶೀಘ್ರದಲ್ಲೇ ಗಣಿಗಾರಿಕೆಗಾಗಿ ಹರಾಜು ಪ್ರಕ್ರಿಯೆಗಳನ್ನು ಆರಂಭಿಸಲು ಒಡಿಶಾ ಸರ್ಕಾರ ಸಿದ್ಧತೆ ನಡೆಸುತ್ತಿದೆ. ಇದು ರಾಜ್ಯದ ಗಣಿಗಾರಿಕೆ ವಲಯದಲ್ಲಿ ಒಂದು ಐತಿಹಾಸಿಕ ಮೈಲಿಗಲ್ಲಾಗಲಿದೆ. ಒಟ್ಟಿನಲ್ಲಿ ಒಡಿಶಾದಲ್ಲಿ ಪತ್ತೆಯಾಗಿರುವ ಈ ಸುವರ್ಣನಿಧಿ ಕೇವಲ ಆ ರಾಜ್ಯಕ್ಕೆ ಮಾತ್ರವಲ್ಲ, ಇಡೀ ಭಾರತದ ಆರ್ಥಿಕ ಭವಿಷ್ಯಕ್ಕೆ ಹೊಸ ಭರವಸೆಯನ್ನು ಮೂಡಿಸಿದೆ. ಈ ಚಿನ್ನದ ಬೇಟೆ ಮುಂದಿನ ದಿನಗಳಲ್ಲಿ ದೇಶಕ್ಕೆ ಯಾವೆಲ್ಲ ಒಳಿತುಗಳನ್ನು ತರಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ತಜ್ಞರು ಹೇಳುವ ಪ್ರಕಾರ ಒರಿಸ್ಸಾದಲ್ಲಿರುವ ನಿಕ್ಷೇಪಗಳ ಸಂಖ್ಯೆ ಹೆಚ್ಚಾದರೆ ಚಿನ್ನ ಬೆಲೆ 10 ಗ್ರಾಂ 50,000ಕ್ಕೆ ಇಳಿಯಬಹುದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಸ್ತುತ ಚಿನ್ನದ ಬೆಲೆ ನೋಡುವುದಾದರೆ ಭಾರತದಲ್ಲಿ ಚಿನ್ನದ ಬೆಲೆ ಹಾವು ಏಣಿ ಆಟದಂತಾಗಿದೆ. ಕಳೆದ 2 ದಿನ ಕುಸಿತ ಕಂಡ ಚಿನ್ನದ ದರ ಇಂದು ಮತ್ತೆ ಹೆಚ್ಚಾಗಿದೆ. ಇದರಿಂದಾಗಿ ಚಿನ್ನಾಭರಣ ಖರೀದಿದಾರರಿಗೆ ಇಂದಿನ ಬೆಲೆ ನಿರಾಸೆಯನ್ನುಂಟು ಮಾಡಿದೆ. ಹಾಗಾದರೆ ಭಾರತದಾದ್ಯಂತ ಇಂದಿನ ಚಿನ್ನ ಬೆಳ್ಳಿ ದರ ಯಾವ ರೀತಿಯಾಗಿದೆ ಎಂದು ನೋಡುವುದಾದರೆ 22 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 88,150 ರೂಪಾಯಿ ಇದೆ. ಕಳೆದ ದಿನ ಇದು 87,200 ರೂಪಾಯಿ ಇತ್ತು. ಇನ್ನು 24 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 96,170 ಇದ್ದರೆ ಕಳೆದ ದಿನ 95,180 ರೂಪಾಯಿ ಇತ್ತು. ಹಾಗೆಯೇ 18 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 72,130 ರೂಪಾಯಿ ಇದ್ದರೆ ಕಳೆದ ದಿನ 71,350 ರೂಪಾಯಿ ಇತ್ತು. ಬೆಳ್ಳಿ ಬೆಲೆಯೂ ಕೂಡ ಇಂದು 1 ಕಿಲೋಗ್ರಾಂ 1 ಲಕ್ಷ ರೂಪಾಯಿ ತಲುಪಿದೆ.